ಹಲೋ, ಹಾಯ್, ನಮಸ್ಕಾರ ಎಲ್ರಿಗೂ. ನಾನು ನಿಮ್ಮ ಪ್ರೀತಿಯ ಮನೆ ಮಗಳು Nirmala and welcome back to my YouTube channel. ಎಲ್ಲರೂ ಹೇಗಿದ್ದೀರಾ ಡಿಯರ್ಸ್? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ಇವತ್ತಿನ Yeradu Kanasu episode twenty one. So ಬರ್ತಾ ಬರ್ತಾ ನಮ್ಮ ಶರತ್ ಹಾಗೆ ನಿತ್ಯ ರಿಲೇಷನ್ಶಿಪ್ಪೇ ಒಂಥರ ಬೇರೆ ಥರ ಹೋಗ್ತಾ ಇದೆ. ಹಾಗೆ Yeradu Kanasu ಎಪಿಸೋಡ್ಸ್ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಸೊ ಈ ಎಪಿಸೋಡಲ್ಲಿ ನಮ್ಮ ನಿತ್ಯಾಗೆ ಲಾಸ್ಟ್ ಟೈಮ್ ಕಳೆದೋಗಿದ್ದಂತಹ ಚಿರು ಸಿಗ್ತಾ ಇದ್ದಾನೆ. ಅದು ಅವರಿಗೆ ಅಪರಿಚಿತ ಅನ್ನೋದಕ್ಕಿಂತ ಒಂದ್ಸತಿ ಅವ್ರನ್ನ ಮೀಟ್ ಮಾಡಿದಾಳೆ, ಅವ್ರ ಕೈಯಲ್ಲೇ ಸಿಗ್ತಾ ಇದ್ದಾನೆ. ಸೊ ಯಾರು ಏನು ಅಂತ ಈ ಎಪಿಸೋಡಲ್ಲಿ ನೋಡಿ. ಹಾಗೆ ನಮ್ಮ ಶ್ರುತಿಗೂ ಕೂಡ ಅದೇ ವ್ಯಕ್ತಿ ಸಿಕ್ಕಿದ್ದಾನೆ. ಆ ಫೋಟೋದಲ್ಲಿರೋಳನ್ನ ನೋಡಿ ಶ್ರುತಿ ಆಶ್ಚರ್ಯ ಪಡ್ತಾ ಇದ್ದಾಳೆ. ಹಾಗಾದರೆ ಆ ಫೋಟೋದಲ್ಲಿರೋ ವ್ಯಕ್ತಿ ನಮ್ಮ ಶ್ರುತಿಗೆ ಗೊತ್ತಾ? ಹೇಗೆ ಗೊತ್ತು? ಅವಳು ಯಾರು? ಇದೆಲ್ಲನೂ ನೋಡ್ಕೊಂಡು ಬನ್ನಿ. ರಾಹುಲ್ ಯಾರು? ಒಂದು ಸಣ್ಣ ನೆಗ್ಲಿಜೆನ್ಸಿ ಏನು ಬೇಕಾದರೂ ಮಾಡ್ಬೋದು ಅನ್ನೋದಕ್ಕೆ ಉದಾಹರಣೆ ಆದ್ಲು ನಮ್ಮ ರಾಧಾ. ಜಸ್ಟ್ ಫೋನಲ್ಲಿ ಮಾತಾಡಿ ತಿರ್ಗೋ ಅಷ್ಟರಲ್ಲಿ ಮಗು ನಾಪತ್ತೆ. ಇನ್ನು ಅವನ್ನ ಹುಡ್ಕೋದ್ರಲ್ಲೇ ಇದ್ರು. ಎಷ್ಟೇ ಹುಡುಕಿದ್ರು, ಎಷ್ಟೇ ಇನ್ಫ್ಲೂಯೆನ್ಸ್ ಯೂಸ್ ಮಾಡಿದ್ರು ಏನು ಪ್ರಯೋಜನ ಬಂತು? ನಮ್ಮ ಚಿರು ಸಿಗಲೇ ಇಲ್ಲ. ಕಾರಿಂದ ಇಳಿದು ಹೋದ ಮಗು ಅಪರಿಚಿತರ ಕೈಗೆ ಸಿಕ್ಕಿದೆ. ಒಂದಿನ ಹೀಗೆ ಶರತ್ ಹಾಗೆ ನಿತ್ಯ ಕಾರಲ್ಲಿ ಚಿರುನ ಹುಡುಕ್ತಾ ಇದ್ರು. ಚಿರು ಯಾವುದೋ ಒಂದು ಹುಚ್ಚಿನ ಕೈಯಲ್ಲಿದ್ದ. ಅದನ್ನ ನೋಡಿ ಕೆಂಡಾಮಂಡಲ ಆಗ್ಬಿಡ್ತಾನೆ ನಮ್ಮ ಶರತ್. ಅಲ್ಲಿಂದ ಇಳಿದು ಓಡ್ ಹೋಗಿದ್ದೆ, ಅವನಿಗೆ ರಕ್ತ ಬರೋ ಹಾಗೆ ಹೊಡೆದು ಬಿಡ್ತಾನೆ. ಹಿಂದೆನೂ ಕೇಳಲ್ಲ ಮುಂದೆನೂ ಕೇಳಲ್ಲ, ಚೆನ್ನಾಗಿ ಹೊಡೆದಾಕ್ಬಿಡ್ತಾನೆ. ಅದನ್ನ ನೋಡಿದ ನಿತ್ಯ ಓಡ್ ಹೋಗಿ, ಸರ್ ಅವ್ರಿಗೆ ಹೊಡಿಬೇಡಿ, ಬಿಟ್ಬಿಡಿ, ಅವ್ರು ಹುಚ್ಚ ಅಲ್ಲ, ನಿಮಗೆ ಹೇಳ್ತಿರೋದು ಸರ್, ಬಿಟ್ಬಿಡಿ ಸರ್ ಅಂತ ಹೇಳ್ತಿದ್ಲು. ಅವನು ಎಷ್ಟು ಹೇಳ್ದು ಕೇಳ್ದಿರಾ ಹೊಡಿತಾನೇ ಇದ್ದ. ಶರತ್ಗವಾಗ ನಮ್ಮ ನಿತ್ಯ ಕೋಪದಲ್ಲಿ ಹೇಳ್ತಾಳೆ, ಶರತ್ ಅವ್ರು ಹುಚ್ಚ ಅಲ್ಲ, ಅವ್ರಿಗೆ ಮಾತು ಬರಲ್ಲ ಅಷ್ಟೇ, ಬಿಡಿ ಅವ್ರನ್ನ ಅಂದ್ಲು. ಶರತ್ ಹೊಡಿತಿದ್ದ ಕೈ ನಿಲ್ಲಿಸಿ ಅವಳನ್ನೇ ನೋಡ್ತಿದ್ದ. ನಿತ್ಯ, ಹೌದು ಅವ್ರಿಗೆ ಮಾತು ಬರಲ್ಲ ಅಂತ ಹೇಳಿ ಅವ್ರನ್ನ ಅಲ್ಲಿಂದ ತಳ್ಳಿ ಅವನ ಮೇಲಕ್ಕೆ ಇಳಿಸ್ತಾಳೆ. ಈ ಕಡೆ ನಮ್ಮ ಪುಟಾಣಿ ಚಿರು ನಿತ್ಯನ ನೋಡಿ ಜೋರಾಗಿ ನಿತ್ಯ ಡಾರ್ಲಿಂಗ್ ಅಂದು ಅವನ್ನ ತಪ್ಕೊಂಡು ಜೋರಾಗಿ ಅಳ್ತಾ ಇರ್ತಾಳೆ. ನಿತ್ಯ, ಹಾ ಅಣ್ಣ ನಿಮ್ಗೇನೂ ಆಗಿಲ್ಲ ತಾನೆ? ಅಚ್ಚೋ ತಲೆಯಿಂದ ರಕ್ತ. ಅವಳ ಮೇಲ್ ತೆಗೆದು ಹರಿದು ಅವನ ತಲೆ ಕಟ್ತಾಳೆ. ಮತ್ತೆ ಶರತ್ ಕಡೆ ಕೋಪದಿಂದ ನೋಡಿ, ಏನ್ ಸರ್ ಹೀಗೆ ಹೊಡೆದ್ಬಿಟ್ರಲ್ಲ ಪಾಪ ಅಂದ್ಲು. ಆ ವ್ಯಕ್ತಿ ಚಿರು ಹತ್ಕೊಂಡು ರೋಡಲ್ಲಿ ಹೋಗ್ತಿದ್ದ ಅಂತ ಸನ್ನೆ ಮಾಡಿ ಹೇಳ್ತಾನೆ. ನಿತ್ಯ, ಕೇಳಿಸ್ಕೊಂಡ್ರ ಸರ್, ಇವ್ರ ಪಾಪ ಹುಚ್ಚ ಅಲ್ಲ, ಅವ್ರ ಪರಿಸ್ಥಿತಿ ಆಗಿದೆ ಅಂತ ಹೇಳಿ, ಅಣ್ಣ ಇವನು ನನ್ನ ಪುಟ್ಟ, ನನ್ನ ಪುಟಾಣಿ ಚಿರುನ ನನ್ನ ಜೀವ ಇವನು, ಇವನು ಕಾಪಾಡಿದ್ದೀರಾ ನೀವು, ನಂಗೆ ತುಂಬ thank you ಅಣ್ಣ, thank you so much ಅಂದ್ಲು. ಶರತ್, ನಿತ್ಯ ಇವ್ರು ನಿಂಗೆ ಮೊದಲೇ ಗೊತ್ತಾ, ಇಂಥವ್ರನ್ನೆಲ್ಲ ಮಾತಾಡಿಸ್ತೀಯ ನೀನು ಅಂತ ಕೀಳಾಗಂದ. ನಿತ್ಯ, ಇಂಥವ್ರು ಅಂದರೆ ಏನರ್ಥ ಸರ್, ಅವರು ಮನುಷ್ಯರೇ ತಾನೇ, ಪಾಪ ಮಾತು ಬೇರೆ ಬರಲ್ಲ, ಇಂಥ ಪರಿಸ್ಥಿತಿಯಲ್ಲಿ ಏನು ಕೇಳದೆ ಹೊಡೆದ್ಬಿಟ್ರಲ್ಲ. ಅಣ್ಣ ನೀವು ಊಟ ಮಾಡಿದ್ರಾ? ಆ ವ್ಯಕ್ತಿ ನಂಗೆ ಬೇಡ ಪುಟಾಣಿ ಕೊಡಿ ಅಂತ ಸನ್ನೆ ಮಾಡಿದರು. ಆ ವ್ಯಕ್ತಿಗೆ ಎಷ್ಟು ಒಳ್ಳೆ ಗುಣ ಇದೆ ನೋಡಿ. ಅವನ ಹಸುವಲ್ಲಿದ್ರೂ ಮಗು ಅವನ ಜೊತೆ ಯಾರ್ದೋ ಮಗು ಇದ್ದಿದ್ದಕ್ಕೆ ಮನುಷ್ಯತ್ವದಿಂದ ಮಗುನ ತೋರಿಸಿ ಅವನಿಗೆ ಊಟ ಕೊಡಿ ಅಂತ ಕೇಳ್ತಾರೆ. ನಿತ್ಯ, ಸರ್ ಇವ್ರಿಗೆ ಒಳ್ಳೆ ಊಟ ಕೊಡ್ಸೋಣ, ಹಾಗೆ ಒಳ್ಳೆ ಬಟ್ಟೆ ಕೊಡ್ಸೋಣ, ನಮ್ಮ ಪುಟಾಣಿನ ಕಾಪಾಡಿರೋ ಋಣ ನಮ್ಮ ಮೇಲಿದೆ ಅಲ್ವಾ ಸರ್, ಪ್ಲೀಸ್ ಅಂದ್ಲು. ಶರತ್ ಓಕೆ ಅಂತ ಹೇಳಿ ಕರ್ಕೊಂಡು ಹೋಗ್ತಾನೆ. ಒಳ್ಳೆ ಊಟ ಬಟ್ಟೆ ಎಲ್ಲ ಕೊಡಿಸಿ ನೋಡೋದಕ್ಕೆ ಹುಚ್ಚ ಥರ ಇದ್ದ ವ್ಯಕ್ತಿನ ಒಳ್ಳೆ ಹೀರೋ ಥರ ಮಾಡ್ತಾರೆ. ಆಮೇಲೆ ಶರತ್ ಮುಂದೆ ನಿಲ್ಲಿಸಿ ನೋಡಿದ್ರೆ, ಸರ್ ಹೇಗೆ ಹೀರೋ ಹೀರೋ ಥರ ಕಾಣ್ತಾ ಇದ್ದಾರೆ ಅಂದ್ಲು. ಆದರೆ ಆ ಹುಚ್ಚ ಯಾವುದೋ ಒಂದು ಫೋಟೋನ ಬಚ್ಚಿಟ್ಕೊಳ್ತಿದ್ರು. ಅದನ್ನ ನೋಡ್ದ ನಿತ್ಯ, ಏನದು ಹಾಗೆ ಬಚ್ಚಿಟ್ಕೊಳ್ತಿದ್ದೀರಾ? ಅವತ್ತು ಹಾಗೆ ಮಾಡಿದ್ರಿ, ಇವತ್ತು ಹಾಗೆ ಮಾಡ್ತಿದ್ದೀರಾ, ಯಾಕೆ ನಂಗೆ ತೋರ್ಸಲ್ವಾ? ಆ ವ್ಯಕ್ತಿ ನನ್ನ ಹುಡುಗಿ ಅಂತ ಸನ್ನೆ ಮಾಡ್ತಾನೆ. ಅವ್ರು ಹುಚ್ಚ ಅಲ್ಲ, ಪಾಪ ಏನಕ್ಕೋ ಈ ರೋಡಲ್ಲಿ ಈ ಥರ ಅಲಿತಾ ಇದ್ದಾರೆ, ನೋಡೋಣ ಅದಕ್ಕೆ ರೀಸನ್ ಸಹ ಇದೆ, ಅದೇನು ಅಂತ ಈ ವ್ಯಕ್ತಿ ಹೇಳ್ತಾರೆ ಕೂಡ, ಕೇಳೋಣ ಬನ್ನಿ. ನಿತ್ಯ, ಏನು ನಿಮ್ಮ ಹುಡುಗಿನಾ? ಓಕೆ ಓಕೆ ಹೋಗ್ಲಿ, ನಿಮ್ಮ ಹೆಸರಾದರೂ ಹೇಳ್ತೀರಾ? ಶರತ್ ನಿತ್ಯ ಅವ್ರ ಜೊತೆ ಮಾತಾಡೋದು ನೋಡಿ, ಇವಳು ಎಲ್ಲರ ಜೊತೆ ಎಷ್ಟು ಬೇಗ ಹೊಂದ್ಕೊಂಡ್ಬಿಡ್ತಾಳೆ, ಇವಳಿಗೆ ಇವಳೇ ಸಾಟಿ ಅಂದ್ಕೊಂಡು ಅವಳನ್ನೇ ನೋಡ್ತಿದ್ದ. ಅವಳ ಬಗ್ಗೆ ಏನೋ ಅವ್ರಿಗೆ ಒಂಥರ ಪಾಸಿಟಿವ್ ಒಪಿನಿಯನ್. ನಿತ್ಯಾಗೆ ಆ ವ್ಯಕ್ತಿ ತನ್ನ ಹೆಸರು ರಾಹುಲ್ ಅಂತ ಬರೆದು ತೋರಿಸ್ತಾರೆ. ನಿತ್ಯ ಶಾಕ್, ಅಣ್ಣ ನಿಮಗೆ ಬರೆಯೋದಕ್ಕೂ ಬರುತ್ತಾ? ಹಾಗಾದರೆ ನೀವು ಯಾಕೆ ಈ ಪರಿಸ್ಥಿತಿಲಿದ್ದೀರಾ ಅಂತ ಕೇಳಿದ್ದು. ರಾಹುಲ್ ಸನ್ನೆ ಮಾಡ್ತಾ ಪ್ರೀತಿಯಿಂದ ಅಂತ ಹೇಳ್ತಾರೆ. ಶರತ್ಗೆ ಅವರು ಸನ್ನೆ ಮಾಡಿ ಹೇಳಿರೋದು ಅರ್ಥ ಆಗದೆ ಏನು ಹೇಳ್ತಿದ್ದಾರೆ ನಿತ್ಯ ಅವರು ಅಂತ ಕೇಳ್ದ.
ಸರ್, ಅವರು ಈ ರೀತಿ ಇರೋದಕ್ಕೆ ಕಾರಣ ಪ್ರೀತಿ ಅಂತೆ ಅಂತ ಹೇಳಿದ್ಲು. ಹಾಗಾದರೆ ನಿಮ್ಮ ಕೈಯಲ್ಲಿ ಆ ಹುಡುಗಿದೇನಣ್ಣ ಫೋಟೋ ಇರೋದು ಅಂತ ಕೇಳಿದ್ಲು. ರಾಹುಲ್ ಹೌದು ಅಂತ ತಲೆ ಆಡಿಸ್ತಾನೆ. ನಿತ್ಯ, ಹೋಗ್ಲಿ ಬಿಡಿ ಅಣ್ಣ ಅಂತ ಸಮಾಧಾನ ಮಾಡಿ, ಸರ್ ನಾವು ಮನೆಗೆ ಬೇಗ ಹೋಗಬೇಕು ಅಂತಾಳೆ. ಚಿರುನ ಕರ್ಕೊಂಡು ನಿತ್ಯ ಶರತ್ ಮನೆಗೆ ಬರ್ತಾರೆ. ರಾಧಾ ಚಿರುನ ನೋಡಿದ ತಕ್ಷಣ ಓಡೋಗಿ ಅವನ್ನ ತಪ್ಕೊಂಡು ಮುದ್ದಾಡ್ತಾಳೆ. ಆ ಕಡೆ ಲಾವಣ್ಯ ಹಾಗೆ ಲತಾ ಆವಾಗಲೇ ಕೈ ಜೋಡಿಸ್ಬಿಟ್ಟಿರ್ತಾರೆ. ನಿತ್ಯನ ಮನೆಯಿಂದ ಹೊರಗಾಕೋದಕ್ಕೆ ಎಲ್ಲ ಕುತಂತ್ರಗಳನ್ನ ಮಾಡ್ತಿರ್ತಾರೆ. ಲತಾ, ನಿಂದಾರಿ ಸಲೀಸಾಯ್ತು ಅನ್ಕೋ, ಆ ಭಿಕಾರಿನ ಮನೆಯಿಂದ ಈಚೆ ಓಡಿಸೋ ಜವಾಬ್ದಾರಿ ನಂದು. ನಾನು ಕೊಡೋ ಟಾರ್ಚರ್ಗೆ ಅವಳು ಮನೆಯಿಂದ ಓಡ್ ಹೋಗ್ತಾಳೆ, ನೋಡ್ತಾ ಇರು ಅಂದ್ಲು. ಒಂದಿನ ನಿತ್ಯ ಅವಳ ಅರಿವಿಗೂ ಬರದೇ ಇರೋ ಹಾಗೆ ಏನೋ ಯೋಚನೆ ಮಾಡ್ತಾ ಇರ್ತಾಳೆ. ಅಲ್ಲಿಗೆ ಶ್ರುತಿ ಬರ್ತಾಳೆ. ಶ್ರುತಿ ಬಂದಿರೋದನ್ನ ನೋಡಿ ನಿತ್ಯಕ್ಕೆ ತುಂಬ ಖುಷಿ ಆಯಿತು. ಓಡ್ ಹೋಗಿ ಅವಳನ್ನ ಶ್ರುತಿ ಅಂತ ಅಪ್ಕೊಳ್ತಾಳೆ. ಶ್ರುತಿ, ಏನೇ ನಿತ್ಯ ನಿಂದು, ಜಾಗ ಬದಲಾದ್ರೂ ನಿನ್ನ ಕಣ್ಣೀರು ಮಾತ್ರ ತಪ್ಪಲಿಲ್ವಲ್ಲೇ ಅಂದ್ಲು. ನಿತ್ಯ ಕಣ್ಣೀರೊರೆಸ್ಕೊಂಡು, ಶ್ರುತಿ ಹೇಗಿದ್ಯಾ, ಆಂಟಿ ಚೆನ್ನಾಗಿದ್ದಾರಾ? ನಾನು ನಿನ್ನ ಹತ್ರ ಎಷ್ಟೊಂದು ಮಾತಾಡಬೇಕು ಗೊತ್ತಾ, ಬಾ ಒಳಗೆ ಅಂತ ಕರ್ಕೊಂಡು ಹೋಗ್ತಾಳೆ. ಹಾಗೆ ಅಲ್ವಾ ಬೆಸ್ಟ್ ಫ್ರೆಂಡ್ಸ್ ತುಂಬ ದಿನ ಆದಮೇಲೆ ಸಿಕ್ಕಿದಾಗ ಅವರಿಬ್ಬರು ಎಷ್ಟು ಮಾತಾಡೋದಿರುತ್ತೆ. ಫೋನಲ್ಲಿ ಮಾತಾಡ್ತಾರೆ, ಬಟ್ ಅದು ಬೇರೆ, ಎದುರುಗಡೆ ಸಿಕ್ಕಿದಾಗ ಮಾತಾಡೋದೇ ಬೇರೆ. ಸೊ ನಿಮಗೂ ಎಲ್ಲ ಬೆಸ್ಟ್ ಫ್ರೆಂಡ್ಸ್ ಇದ್ದರೆ ಅವರಿಗೂ ಅವಾಗವಾಗ ಕಾಲ್ ಮಾಡಿ ಮಾತಾಡಿ, ಅವಾಗವಾಗ ಮೀಟ್ ಮಾಡ್ತಾ ಇರಿ. ಅಜ್ಜಿ, ನಿತ್ಯ ಯಾರಮ್ಮ ಇವರು? ನಿತ್ಯ, ಅಜ್ಜಿ ನನ್ನ ಕ್ಲೋಸ್ ಬೆಸ್ಟ್ ಹಾರ್ಟ್ ಕಿಡ್ನಿ ಎಲ್ಲ ಫ್ರೆಂಡ್ ಇವಳೆ ಅಂತಾಳೆ. ಅಜ್ಜಿ ನಗ್ತಾ, ಓ ಹೌದಾ, ಸರಿ ತಿಂಡಿ ಕೊಡು ನಡಿಯಮ್ಮ ಅವಳಿಗೆ ಅಂದರು. ಶರತ್, ಹೋ ಶ್ರುತಿ ಹಾಯ್ ಅಂದ. ಶ್ರುತಿ ನಿತ್ಯನ ನೋಡಿ ಹಲೋ ಸರ್ ಅಂದ್ಲು. ಆಮೇಲೆ ಲಾವಣ್ಯನ ನೋಡಿ, ಇವಳಾ, ಇವಳು ಇಲ್ಲೇನೆ ಮಾಡ್ತಿದ್ದಾಳೆ ಅಂತ ಕನ್ಫ್ಯೂಷನಲ್ಲಿ ಕೇಳಿದ್ಲು. ನಿತ್ಯ, ಶ್ ನಾನೆಲ್ಲ ಆಮೇಲೆ ಹೇಳ್ತೀನಿ, ನೀನು ಬಾ ಟಿಫನ್ ಮಾಡು ಅಂತ ಹೇಳಿ ಅವಳನ್ನ ಕರ್ಕೊಂಡು ಹೋಗ್ತಾಳೆ. ಶ್ರುತಿ, ನಿತ್ಯ ನೀನು ಈ ಮನೇಲಿ ಹೇಗೆ ಇದೆಯಾ? ನಿತ್ಯ, ಇಲ್ಲ ಕಣೆ ತುಂಬ ಚೆನ್ನಾಗಿದ್ದೀನಿ. ಶ್ರುತಿ, ಇಲ್ಲಿ ಎಲ್ಲರೂ ತುಂಬ ಪ್ರೀತಿಯಿಂದ ನೋಡ್ಕೊಳ್ತಾರೆ ನನಗೆ ಗೊತ್ತಾ? ಶ್ರುತಿ, ಸರಿ ಲಾವಣ್ಯ ಏನು ಮಾಡ್ತಿದ್ದಾಳೆ ಇಲ್ಲಿ ಅಂತಾಳೆ. ನಿತ್ಯ, ಲಾವಣ್ಯನ ಶರತ್ ಸರ್ ಮದುವೆ ಆಗ್ತಾರಂತೆ, ಅದಕ್ಕೆ ಅವಳು ಇಲ್ಲೇ ಇರೋದು ಅಂದ್ಲು. ಶ್ರುತಿ, ಓಹೋ ಅದಕ್ಕ ನೀನು ಔಟ್ಸೈಡ್ ನಿಂತ್ಕೊಂಡು ಅಳ್ತಾ ಇದ್ದಿದ್ದು? ನೋಡು ನಿತ್ಯ, ಕರೆಕ್ಟಾಗಿ ಹೇಳು, ನೀನು ಲವ್ ಮಾಡ್ತಾ ಇದ್ದಿದ್ದು ಆ್ಯಂಡ್ ಇರೋದು ಆ ಕಲಾವಿದನೇ ತಾನೇ? ಹೌದು ಶ್ರುತಿ, ನಾನು ಪ್ರೀತಿಸ್ತಾ ಇರೋದು, ಪ್ರೀತಿಸಿದ್ದು ಕಲಾವಿದನ್ನೇ. ಅವ್ರನ್ನ ಬಿಟ್ಟು ಬೇರೆ ಯಾರನ್ನೂ ಪ್ರೀತಿಸಲ್ಲ. ಆದರೆ ಅವರು ಅವ್ರು ಸಿಗ್ತಾರಾ? ಶ್ರುತಿ, ಅಲ್ವೇ, ನಿನ್ನ ಮನಸ್ಸಲ್ಲಿ ಕಲಾವಿದ ಇದ್ದರೆ ಶರತ್ ಸರ್ನ ಹೇಗೆ? ಅಷ್ಟರಲ್ಲಿ ಛೇ ಛೇ, ಹಾಗೆಲ್ಲ ಏನೂ ಇಲ್ಲ ಶ್ರುತಿ, ಅದೆಲ್ಲ ತಪ್ಪು. ಹ್ಞೂ ನಂಗೆ ಏನಾಗ್ತಿದೆ ಅಂತ ನಂಗೆ ಗೊತ್ತಾಗ್ತಿಲ್ಲ ಕಣೆ, I am totally blank ಅಂದ್ಲು. ಪಾಪ ನಿತ್ಯಾಗೆ ನಮ್ಮ ಶರತ್ ಸರ್ ಮೇಲೆ ಯಾಕೆ ಫೀಲಿಂಗ್ಸ್ ಬರ್ತಿದೆ, ಕಲಾವಿದನ ಲವ್ ಮಾಡ್ತಿದ್ಮೇಲೆ ಇವ್ರ ಮೇಲೆ ಯಾಕೆ ಫೀಲಿಂಗ್ ಬರ್ತಿದೆ ಅಂತ ಅವಳಿಗೂ ಗೊತ್ತಾಗ್ತಾ ಇಲ್ಲ. ಶ್ರುತಿ, ಹೋಗ್ಲಿ ಬಿಡೋ ನಿತ್ಯ, ತಲೆ ಕೆಡ್ಸ್ಕೋಬೇಡ, ಯಾವ ಟೈಮಿಗೆ ಏನಾಗಬೇಕೋ ಅದು ಹಾಗೇ ಆಗತ್ತೆ ಬಿಡು ಅಂತ ಹೇಳಿ, ತಗೋ ಅಮ್ಮ ನಿನಗೆ ಮತ್ತು ಚಿರುಗೆ ಅಂತ ಹೇಳಿ ಬರ್ಫಿ ಕಳಿಸಿದ್ದಾರೆ, ನಾನಿನ್ನು ಹೊರಡ್ತೀನಿ ಅಂತ ಹೇಳಿ ಹೋಗ್ತಾಳೆ ನಿತ್ಯ. ಸರಿ ಶ್ರುತಿ, ಜೋಪಾನ, ಹಾಗೆ ಆಂಟಿನ ಕೇಳಿದೆ ಅಂತ ಹೇಳು ಅಂದ್ಲು. ಶ್ರುತಿ ಹೊರಡ್ತಾ ಇದ್ಲು. ಲಾವಣ್ಯ ಅವಳನ್ನ ನೋಡಿ ಚಿಟ್ಕೆ ಹೊಡಿತಾಳೆ. ದುರಾಂಕಾರಿ ಲಾವಣ್ಯ ಬಂದ್ಲು. ಶ್ರುತಿ ನಿಂತ್ಕೋತಾಳೆ. ಲಾವಣ್ಯ ಹತ್ರ ಬರ್ತಾಳೆ. ಅಮ್ಮ ಮತ್ತು ಅಜ್ಜಿ ಅವಳಿಗೆ ಗೊತ್ತಿಲ್ದಿರ ಅವರಿಬ್ರು ಮಾತಾಡೋದನ್ನ ಸೈಡಲ್ಲಿ ನಿಂತು ನೋಡ್ತಾ ಇರ್ತಾರೆ. ಲಾವಣ್ಯ, ನೋಡು, ಅವಾಗವಾಗ ಅವಳನ್ನ ನೋಡ್ಕೊಂಡು ಹೋಗೋ ನೆಪದಲ್ಲಿ ಇಲ್ಲಿಗೆ ಬರ್ತಾ ಇರಬೇಡ. ನಿನಗೆ ಅವಳನ್ನ ಬಿಟ್ಟಿರೋಕ್ಕಾಗಲ್ಲ ಅಂತ ಅಂದರೆ ಒಂದು ಕೆಲಸ ಮಾಡಮ್ಮ, ಇಲ್ಲಿಂದ ಅವಳನ್ನ ಕರ್ಕೊಂಡೇ ಹೋಗ್ಬಿಡು, ಯಾರು ಬೇಡ ಅಂತಾರೆ ಅಂತ ಸರ್ಕ್ಯಾಸ್ಟಿಕ್ ಆಗಿ ಹೇಳ್ತಾಳೆ. ಶ್ರುತಿ, ಲಾವಣ್ಯ ಅಂತ ಕಿರಿಚ್ತಾಳೆ. ಆಮೇಲೆ ಬೇಡ ಬೇಡ, ಇವಳು ನಿತ್ಯಾಗಿ ತೊಂದರೆ ಮಾಡ್ಬೋದು ಅಂತ ಮನಸ್ಸಲ್ಲೇ ಅಂದ್ಕೊಂಡು ಸುಮ್ಮನೆ ಆಗ್ತಾಳೆ. ಅಜ್ಜಿ ಹತ್ರ ಬಂದರು. ಏನಮ್ಮ ಲಾವಣ್ಯ, ಅವಳು ನಿತ್ಯನ ನೋಡೋದಕ್ಕೆ ಬರೋದ್ರಿಂದ ನಿಂಗೇನು ತೊಂದರೆ ಅಂತ ಕೇಳಿದ್ರು. ಲಾವಣ್ಯ ಕಕ್ಕಾಬಿಕ್ಕಿ ಆಗ್ಬಿಡ್ತಾಳೆ. ಅಜ್ಜಿ, ಅದು ಅದು ಹಾಂ ನಂಗೆ ಗೊತ್ತು, ಶ್ರುತಿ ಹಾಗೆ ನಿತ್ಯ ಇಬ್ಬರು ತುಂಬ ಕ್ಲೋಸ್ ಫ್ರೆಂಡ್ಸ್ ಅಂತ, ಅದಕ್ಕೆ ಇವರಿಬ್ಬರು ಬಿಟ್ಟಿರಲ್ವಲ್ಲ, ಹ್ಞೂ ಆ ರೀತಿ ಯೋಚನೆ ಮಾಡಿ ಹೇಳಿದೆ ಅಂತ ಹೇಳ್ತಾಳೆ. ಅಮ್ಮ, ನೋಡು ಶ್ರುತಿ, ನೀನು ಯಾವಾಗ ಬೇಕಾದರೂ ಬರ್ಬೋದು, ನಿತ್ಯನ ಮಾತಾಡಿಸ್ಬೋದು. ಲಾವಣ್ಯ ಕಡೆ ತಿರುಗಿ ನೀನು ಯಾರಿಗೂ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ ಅಂತ ಹೇಳಿದ್ರು. ಶ್ರುತಿ, ಹಾಂ ಸರಿ ಆಂಟಿ, ನಂಗೆ ತಡ ಆಗ್ತಿದೆ, ನಾನಿನ್ನು ಬರ್ತೀನಿ ಅಂತ ಹೇಳಿ ಹೊರಟ್ಲು. ಶ್ರುತಿ ದಾರಿಯಲ್ಲಿ ಹೋಗ್ತಾ ದೇವಸ್ಥಾನಕ್ಕೆ ಹೋಗಿ ಗಣೇಶನ್ಗೆ ಕೈ ಮುಗ್ತಾ ನಿಂತಿದ್ಲು.
ರಾಹುಲ್ ಫೋಟೋ ಇಟ್ಕೊಂಡು ಆ ಕಡೆಯಿಂದ ನಡ್ಕೊಂಡು ಬರ್ತಾ ಇದ್ದ. ಶ್ರುತಿ ಹಿಂದೆ ಯಾರೋ ತೆಂಗಿನಕಾಯಿ ಹೊಡಿತಿದ್ರು. ಆ ತೆಂಗಿನಕಾಯಿ ಹೋಳು ಇನ್ನೇನು ಶ್ರುತಿಗೆ ತಾಗಬೇಕು. ಅಷ್ಟ್ರಲ್ಲಿ ರಾಹುಲ್ ಅದನ್ನ ತಡೆಯೋಕೆ ಶ್ರುತಿನ ತನ್ನ ಕಡೆ ಎಳ್ಕೊತಾನೆ. ಆದರೆ ಇಬ್ಬರು ರಪ್ಪ ಅಂತ ಕೆಳಗಡೆ ಬಿದ್ದರು. ಶ್ರುತಿ ಮತ್ತೆ ಮೇಲೆದ್ದು ಇಬ್ಬರು ತಮ್ಮ ತಮ್ಮ ತಲೆ ಉಚ್ಕೊಳ್ತಾ ಒಬ್ರನ್ನೊಬ್ರು ನೋಡ್ಕೊಳ್ತಾರೆ. ರಾಹುಲ್ ಕೆಳಗಡೆ ಬಿದ್ದ ಫೋರ್ಸ್ಗೆ ಆ ಫೋಟೋನೇ ಬಿಟ್ಬಿಟ್ಟಿದ್ದ. ಅದು ಶ್ರುತಿ ಕಾಲ್ ಕೆಳಗಡೆ ಬಿದ್ದಿರುತ್ತೆ. ಅದನ್ನ ಇಬ್ಬರು ಒಂದೇ ಸಲ ಎತ್ಕೊಳ್ಳೋಕೆ ಅಂತ ಬಗ್ತಾರೆ. ಮತ್ತೆ ಇಬ್ರು ತಲೆಗೆ ಡಿಕ್ಕಿ ಹೊಡ್ಕೊಂಡ್ರು. ಸರಿ ಹೋಯ್ತು ಇವ್ರ ಡಿಕ್ಕಿ ಕತೆ. ಶ್ರುತಿ ಆ ಫೋಟೋನ ತಗೊಂಡು, ರೀ ಯಾರೀ ನೀವು ಪದೇ ಪದೇ ನನ್ನ ತಲೆಗೆ ಡಿಕ್ಕಿ ಹೊಡಿತಿದ್ದೀರಲ್ಲ ಅಮ್ಮ ಅಂತ ಹೇಳಿ ಆ ಫೋಟೋನ ನೋಡ್ತಾಳೆ. ಅದನ್ನ ನೋಡಿ ಶಾಕ್. ಇವಳು ನಿಮ್ಗೆ ಗೊತ್ತಾ ಅಂತ ಶಾಕಿಂದನೇ ಕೇಳಿದ್ಲು. ರಾಹುಲ್ ಆ ಫೋಟೋನ ಅವಳಿಂದ ಕಿತ್ಕೊಂಡು ಡಿಕ್ಕಿ ಹೊಡೆದಿದ್ದಕ್ಕೆ ಸಾರಿ ಅಂತ ಸನ್ನೆ ಮಾಡಿ ಅಲ್ಲಿಂದ ಹೋಗೋದಕ್ಕೆ ಹೋಗ್ತಾನೆ. ಶ್ರುತಿ, ಇವಳು ಇವನು ಯಾರು, ಇವಳ ಫೋಟೋ ಇವನ ಹತ್ರ ಹೇಗೆ, ಅಷ್ಟಕ್ಕೂ ಇವನು ಯಾರು ಅಂತ ಯೋಚನೆ ಮಾಡ್ತಿದ್ಲು. ಈ ಕಡೆ ಮನೆಯಲ್ಲಿ ನಮ್ಮ ಶರತ್ತು ಪುಟಾಣಿ ಜೊತೆ ಮಾತಾಡ್ಕೊಂಡು ಕೂತಿದ್ದ. ಪುಟಾಣಿ, ನಿಂಗೆ ಯಾರಂದರೆ ತುಂಬ ಇಷ್ಟ ಅಂತ ಕೇಳ್ದ. ಅದಕ್ಕೆ ಪುಟಾಣಿ, ನನಗೆ ನಿತ್ಯ ಡಾರ್ಲಿಂಗ್ ಅಂದರೆ ತುಂಬ ಇಷ್ಟ ಅಂದ. ಶರತ್, ಅವ್ರು ಓಕೆ, ನಿತ್ಯನ ಬಿಟ್ಟು ಇನ್ಯಾರಿಷ್ಟ? ಅಷ್ಟ್ರಲ್ಲಿ ರಾಧಾ ಅಲ್ಲಿಗೆ ಬರ್ತಾಳೆ. ಪುಟಾಣಿ ಚಿರು ರಾಧಾನ ತೋರಿಸಿ ಅಮ್ಮ ಅಂದರೆ ಇಷ್ಟ ಅಂದ. ರಾಧಾಗೆ ಎಲ್ಲಿಲ್ಲದ ಆನಂದ. ಇಷ್ಟು ದಿನ ಅವಳು ವೆಯ್ಟ್ ಮಾಡ್ತಿದ್ದಿದ್ದೆ ಅದಕ್ಕಲ್ವಾ, ಅವಳನ್ನ ಒಂದೇ ಒಂದ್ಸತಿ ಅಮ್ಮ ಅಂತ ಕರಿಬೇಕು, ಅವಳನ್ನ ಇಷ್ಟಪಡಬೇಕು ಅಂತ. ಸೊ ಆ ದಿನ ಇವತ್ತು ಬಂದೇ ಬಿಡ್ತು. ತುಂಬ ಖುಷಿಯಾಗತ್ತೆ. ಹಾಗೆ ನಿತ್ಯ ಹೇಳಿದ್ದು ನೆನಪಾಗತ್ತೆ, ಒಂದಲ್ಲ ಒಂದಿನ ಅವನ ಅಮ್ಮ ಅಂತ ಕರೆದೇ ಕರಿತಾನೆ ಅಂತ. ಇದನ್ನ ಕೇಳಿಸ್ಕೊಂಡು ರಾಧಾ ಪುಟಾಣಿನ ತಪ್ಕೊಂಡು ಮುದ್ದಾಡ್ತಾಳೆ. ಅವಳಿಗೆ ಅಷ್ಟು ಖುಷಿ ಆಗುತ್ತೆ, ಅಮ್ಮ ಅಂತ ಕರೆದ, ಇಷ್ಟ ಅಂತ ಹೇಳ್ದ. ಸೊ ಅವಳಂತೂ ತೇಲ್ತಾ ಇರ್ತಾಳೆ. ಓಕೆ, ಎಪಿಸೋಡ್ ನೋಡ್ಕೊಂಡು ಬಂದರೆ ಅಲ್ಲ. ಸೊ ಈ ಎಪಿಸೋಡಲ್ಲಿ ನಮ್ಮ ಚಿರು ಸಿಕ್ಕಿದಾಗಿದೆ. ಅದು ಆ ವ್ಯಕ್ತಿ ಅಂದರೆ ಫಸ್ಟ್ ಅವತ್ತು ಊಟ ಕೊಡಿಸಿದ್ಲಲ್ಲ ನಮ್ಮ ನಿತ್ಯ, ಅದೇ ವ್ಯಕ್ತಿ ಕೈಯಿಂದ ಸಿಕ್ಕಿದಾಗಿದೆ. ಸೊ ಆ ಅಣ್ಣನ ಆ ಸ್ಥಿತಿಗೆ ಪ್ರೀತಿ ಕಾರಣ ಅಂತ ಹೇಳಿದ್ದಾರೆ. ಆಗಲೇ ಈಗ ನಮ್ಮ ಶ್ರುತಿ ಕೂಡ ಅವ್ರ ಕೈಯಲ್ಲಿದ್ದ ಫೋಟೋನ ನೋಡಿ ಆ ಹುಡುಗಿನ ಎಲ್ಲೋ ನೋಡಿದ್ದೀನಿ ಅನ್ನೋ ಹಾಗೆ ಯೋಚನೆ ಮಾಡ್ತಾ ಇದ್ದಾಳೆ.
ಸೊ ಆ ಹುಡುಗಿ ಯಾರು, ಹಾಗೆ ಆ ಹುಡುಗಿಯಿಂದ ಇವ್ರು ಯಾಕೆ ಈ ಥರ ಆಗಿದ್ದಾರೆ, ರಾಹುಲ್ ಇವ್ರು ಯಾಕೆ ಈ ಥರ ಆಗಿದ್ದಾರೆ, ಅಷ್ಟು ಚೆನ್ನಾಗಿ ಅವ್ರ ಹೆಸರೆಲ್ಲ ಬರೆದು ನಮ್ಮ ನಿತ್ಯಾಗೆ ತೋರಿಸಿದ್ರು. ಓದೋಕೆ ಬರೆಯೋಕೆ ಬರುವಂತಹ ವ್ಯಕ್ತಿ ಮಾತು ಬರದೆ ರೋಡ್ ರೋಡಲ್ಲಿ ಹುಚ್ಚಿನ ಹಾಗೆ ಅಲಿಯೋ ಥರ ಆ ಹುಡುಗಿ ಏನು ಮಾಡಿದಾಳೆ, ಇದರಲ್ಲೇನಾದರೂ ಇನ್ನೊಂದು ದೊಡ್ಡ ಟ್ವಿಸ್ಟ್ ಇದೆಯಾ? ಇದನ್ನೆಲ್ಲ ನಾನು ನೆಕ್ಸ್ಟ್ ಎಪಿಸೋಡಲ್ಲಿ ತೊಗೊಂಡು ಬರ್ತೀನಿ. ಅಲ್ಲಿ ತನಕ ನೋಡ್ತಾ ಇರಿ Nimmu Vlogs ಅಂತ ಹೇಳ್ತಾ thank you so much for watching my videos. Love you all and subscribe ಮಾಡ್ಕೊಂಡು ವೀಡಿಯೋಸ್ನ ನೋಡಿ. ಮತ್ತೆ ಇನ್ನೊಂದು ಎಪಿಸೋಡ್ನ ತೊಗೊಂಡು ನಿಮ್ಮ ಮುಂದೆ ಬರ್ತೀನಿ. ಬಾಯ್.